ಎಲ್ರಿಗೂ ನಮಸ್ಕಾರ. ಸಿಟ್ಟು ಮಾಡಬೇಡಿ, ಒಳ್ಳೇದಲ್ಲ ಅಂತ ಹೇಳ್ತಾರೆ, ಹೌದಾ? ಸ ಆದ್ರೆ ಯಾಕೆ ಇಷ್ಟು ಇರಿಟೇಷನ್ಸು, ಇಷ್ಟು ಸಿಟ್ಟು ಮಾಡ್ಕೊಳ್ತಾನೇ ಇರ್ತೀರಿ? ನಗ್ನಗ್ತಾ ಇದ್ರೆ ಒಳ್ಳೇದು, ಸಿಟ್ಟು ಮಾಡಿದ್ರೆ ಕೆಟ್ಟದ್ದು ಅಂತ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಬಟ್ ಯಾಕೆ ಆಗತ್ತೆ, ಏನಕ್ಕಾಗತ್ತೆ? ಸೊ ಸಿಟ್ಟು ಬಂದ್ರೆ ಹತ್ತು ಎಣಸು ಸರಿ ಹೋಗುತ್ತೆ ಅಂತಾರೆ, ಸರಿ ಹೋಗುತ್ತಾ? ಸರಿ ಹೋಗಲ್ಲ. ಸೊ ನೀವಾಗ ನೀವೇ ನಿಮ್ಮನ್ನ ಕಂಟ್ರೋಲ್ ಮಾಡ್ಕೋಬೇಕು. ಯಾಕಂದ್ರೆ ಒಂದ್ಸಲ ನೀವು ಸಿಟ್ಟು ಮಾಡಿದ್ರೆ ನಾರ್ಮಲ್ ಸ್ಟೇಟಿಗೆ ನಮ್ಮ ಬಾಡಿ ಬರಬೇಕು ಅಂದ್ರೆ body and mind forty eight hours ಬೇಕು. ಸೊ ನೀವು ಜಸ್ಟ್ ಥಿಂಕ್ ಮಾಡಿ, ಸೊ ದಿನದಲ್ಲಿ ಎಷ್ಟು ಸಲ ಸಿಟ್ಟು ಮಾಡ್ತೀವಿ, ಎಷ್ಟು ಅಡ್ವರ್ಸ್ ಎಫೆಕ್ಟ್ ಆಗುತ್ತೆ. ಕಾಮನ್ ಆಗಿ ಸ್ಕಿನ್ನಿಂದ ಹಿಡಿದು ಪ್ರತಿ ಒಂದು ಅಪ್ ಟು ಕ್ಯಾನ್ಸರ್ ಅಲ್ಲಿವರೆಗೂ ನಮ್ಮ ಭಾವನೆಗಳು ಅಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ. ಅಷ್ಟು ಕಾಯಿಲೆಗಳಿಗೆ ನಾವೇ ಆಹ್ವಾನ ಕೊಡ್ತಾ ಇರೋ ಥರ ಆಗುತ್ತೆ. ಸಿಟ್ಟು ಮಾಡಿದ್ರೆ ಎದೆ ನೋವು ಯಾಕೆ ಬರುತ್ತೆ, ಸ್ಕಿನ್ ಪ್ರಾಬ್ಲಮ್ ಯಾಕೆ ಬರುತ್ತೆ, ಯೂಟ್ರಸ್ ಪ್ರಾಬ್ಲಮ್ ಯಾಕೆ ಬರುತ್ತೆ, ಎಲ್ಲ ಸಿಟ್ಟಿಂದ. ಸೊ ಅದನ್ನ ಮಾಡಬಾರ್ದು ಅಂದಾಗ ಕೆಲವೊಂದು ಟೆಕ್ನಿಕ್ಗಳನ್ನು ಯೂಸ್ ಮಾಡಬೇಕು. ಮೈಂಡ್ ಕಾಮ್ ಆಗಿರ್ಲಿಕ್ಕೆ ಏನ್ ಮಾಡಬೇಕು, ಧ್ಯಾನ ಆಗಿರ್ಬೋದು, ಪ್ರಾಣಾಯಾಮ ಆಗಿರ್ಬೋದು. ನಿಮಗೋಸ್ಕರ ನೀವು ಅರ್ಧ ಗಂಟೆ ಟೈಮ್ ಸ್ಪೆಂಡ್ ಮಾಡಿದ್ರೆ ಮತ್ತೆ ಕಾನ್ಷಿಯಸ್ ಆಗಿರ್ಬೇಕು. ಸೊ ಯಾರನ್ನು ನಾವು ಹರ್ಟ್ ಮಾಡೋಲ್ಲ, ನಾವು ಹರ್ಟ್ ಆಗಲ್ಲ ಅನ್ನೋ ಭಾವನೆ ನಿಮ್ಮಲ್ಲಿದ್ರೆ ಸೊ ಅದು ಚೇಂಜ್ ಆಗ್ತಾ ಹೋಗುತ್ತೆ. ಸ್ವಲ್ಪ ದಿನ ಕಷ್ಟ ಆಯ್ತಾ. ಸ್ಟಾರ್ಟಿಂಗ್ ನೀವು ಕೆಲವೊಂದು ಈಗ ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆ ಅದೆಲ್ಲ ಮಾಡೋದೇ ಅದಕ್ಕಲ್ವಾ. ಸೊ ಆ ಥರ ಪ್ರಾಕ್ಟೀಸ್ ಮಾಡಿ, ಬೀಜ ಮಂತ್ರ ಉಚ್ಚಾರಣೆ ಇದೆಲ್ಲ ಮಾಡ್ತಾ ಮಾಡ್ತಾ ಆಟೋಮೆಟಿಕ್ ಆಗಿ ನೀವು ಕೂಲ್ ಆಗ್ತೀರಿ. ಸೊ ಯಾವಾಗ ಕಾಮ್ ಆಗುತ್ತೆ ಬೇರೆ ಕಾಯಿಲೆಗಳು ಬರೋದೇ ಇಲ್ಲ. ಸೊ ನಗ್ತಾ ಇದ್ರೆ ಎಲ್ರಿಗೂ ಒಳ್ಳೇದು, ನಿಮಗೂ ಒಳ್ಳೇದು, ನಿಮ್ಮ ಸುತ್ತಮುತ್ತ ಇರೋರಿಗೂ ಒಳ್ಳೇದು. ಆ ಥರ ಇದ್ದು ಆದಷ್ಟು ನ್ಯಾಚುರಲ್ ವೇನಲ್ಲಿ ಕಾಯಿಲೆಗಳನ್ನ ಬರೋದನ್ನ ತಡೆಗಟ್ಟಿ ಬಂದ ನಂತರ ಕೂಡ ಅದನ್ನ ಸರಿ ಮಾಡ್ಕೊಳ್ಳೋ ಕೆಪಾಸಿಟಿ ನಿಮ್ಮ ಹತ್ರನೇ ಇರುತ್ತೆ. ಎಲ್ರಿಗೂ ಒಳ್ಳೇದಾಗ್ಲಿ.